Oh my god, oh full ಕೊಚ್ಚೆ. ನಿಮ್ಮ ಗಾಡಿಗಳು ಹೋಗ್ತಾವೆ ಆರಾಮಾಗಿ, ಸುಮ್ಮನೆ ರಿಸ್ಕ್ ಅಲ್ಲ.
ಯಾಕಂದ್ರೆ ಮತ್ತೆ ಹಿಂದಕ್ಕೆ ಹೋಗಕ್
ಮೇಲ್ಗಡೆ ಬರ್ಬೇಕಾದ್ರೆ ಕಷ್ಟ ಆಗುತ್ತೆ ಒಟ್ಟಿನಲ್ಲಿ. ಅವ್ರು ಯಾರೋ ಕಳ್ಸಿದ್ರು ಹಿಂಗೆ ಹೋಗಿ ಅಂತ ಕಾರ್ನವರು. ಭಾನುವಾರ ಒಳ್ಳೆ Monsoon ರೈಡ್ ಆಯ್ತು. ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಎಲ್ಲ ಆರಾಮಾಗಿ ನಡೀತಾ ಇದೆ. ಮನೆಯೆಲ್ಲ ಚೆನ್ನಾಗಿದ್ದಾರಾ? ಇವತ್ತು ಮಾರ್ನಿಂಗ್ Ducati DesertX ಗಾಡಿ ಹಾಕೊಂಡ್ ಬಂದಿದ್ದೀವಿ. ಅಲ್ಲಿ ಭಾನುವಾರ ಇದ್ದಾರೆ, ಅವ್ರದ್ದು ವರ್ಸಸ್ ಸಿಕ್ಸ್ ಫಿಫ್ಟಿ ಮೆಂಟಲ್ ಗಾಡಿ ಗುರು ಮಾತ್ರ, ಆಫ್ ರೋಡ್ ಫೋಕಸ್ ಗಾಡಿ ಸಖತ್ತಾಗಿದೆ ನೋಡ್ರಿ. ಹಿಂಗಿದೆ ಸ್ಟ್ಯಾನ್ಸು. ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಕೊಟ್ಬಿಡ್ತೀನಿ ನಿಮಗೆ. ಫ್ರಂಟು ಅದೆರಡು ಸಖತ್ತಾಗಿದೆ, ಅದು ಹೆಡ್ಲೈಟ್ ರೌಂಡ್ ರೌಂಡು. ಸೈಡಲ್ಲಿ ನೋಡಿ, ಅದು ಇಪ್ಪತ್ತೊಂದು ಲೀಟ್ರ್ ಟ್ಯಾಂಕು ಯಾವ ಥರ ಸ್ಪ್ರೆಡ್ ಮಾಡಿದ್ದಾರೆ ಸೆಂಟರ್ ಆಫ್ ಗ್ರಾವಿಟಿನ ಮ್ಯಾನೇಜ್ ಮಾಡೋದಕ್ಕೆ, ಟಾಪ್ ಹೆವಿ ಆಗಬಾರ್ದು ಅಂತ. ಮತ್ತು ರೇಯರ್ ಪಾರ್ಟ್ ಎಷ್ಟು ಸ್ಲಿಮ್ಮಾಗಿ ನೀಟಾಗಿ ಮಾಡಿದಾರಲ್ಲ. ಎಕ್ಸಾಸ್ಟು ಸ್ಲೀಕ್ ಆಗಿದೆ. ಒಂದೊಂದು ಗಾಡಿ ಇಷ್ಟಿಷ್ಟು ದಪ್ಪ ಬರುತ್ತೆ ಎಕ್ಸಾಸ್ಟು. ಇದ್ರ ಸಸ್ಪೆನ್ಷನ್ ಬಂದು ಫ್ರಂಟು ರಿಯರ್ ಬಂದು ಕಯಾಬಾ ಸಸ್ಪೆನ್ಷನ್ ಗುರು, ಫುಲ್ಲಿ ಅಡ್ಜಸ್ಟಬಲ್ ಸಸ್ಪೆನ್ಷನ್ನು. ಮತ್ತು ಎಸ್ಪೆಷಲಿ ಇದ್ರದ್ದು ವೀಲ್ಸ್ ಬಂದು twenty one inch front, eighteen inch rear. Twenty one inch proper off ರೋಡ್ಗೆ ninety by ninety section. Back side one fifty seventy. Pirelli Scorpion Rally S T R tyres. ನೋಡಿ ಹೇಗಿದೆ ಇದು ಬಟನ್ಸು, ಮಸ್ತಿದೆ ಅಲ್ಲ, ಹೆವಿಯಾಗಿರುತ್ತೆ ಆಫ್ ರೋಡ್ನಲ್ಲಿ. ಸುಮ್ಮನೆ ಇಳಿಸ್ತಿದ್ದೆ ಆ ಕಡೆ ಮಣ್ಣು ಮಣ್ಣು ರೋಡಲ್ಲೆಲ್ಲ, ಆರಾಮಾಗಿ ಸ್ಮೂತಾಗಿ ಹೋಗುತ್ತೆ. ಎರಡು ವೇರಿಯಂಟ್ ಬರುತ್ತೆ, ಡೆಸರ್ಟ್ ಎಕ್ಸ್ ಆಮೇಲೆ ಡೆಸರ್ಟ್ ಎಕ್ಸ್ ಡಿಸ್ಕವರಿ ಅಂತ. ಡೆಸರ್ಟ್ ಎಕ್ಸ್ ಡಿಸ್ಕವರಿ ಸ್ವಲ್ಪ ರೆಡಿಶ್ ಕಲರು, ಆಮೇಲೆ ಎರಡು ಪ್ಯಾನಿಯರ್ಸ್ ಕೊಡ್ತಾರೆ. ಅದ್ರ ಜೊತೆಗೆ ನಮ್ಗೆ ಇನ್ನೊಂದು ಆಪ್ಷನ್ ಇದೆ ಪಾ, ಇಲ್ಲಿ ಈಗ ಹಾಕೋಬೋದು, ಈಗ ಒಂದು ಆಕ್ಸೆಸರಿ ಟೈಪ್ ಬರುತ್ತೆ, ಅದು ಫ್ಯೂಯಲ್ ಟ್ಯಾಂಕ್ ಥರ. ಇಲ್ಲಿ ಎಕ್ಸ್ಟ್ರಾ, ಇಲ್ಲಿ ಇಲ್ಲೊಂದು ಇಲ್ಲೊಂದು ಎರಡು ಸರಿ ಎಂಟು ಲೀಟ್ರು. ಇವಾಗ ಮೇನ್ ಫ್ಯೂಯಲ್ ಟ್ಯಾಂಕ್ ಖಾಲಿ ಆಯಿತು ಅಂದರೆ ಅಲ್ಲಿ ಡ್ಯಾಶ್ ಬೋರ್ಡ್ನಲ್ಲಿ ಬರುತ್ತೆ, ಆ ಮೇನ್ ಫ್ಯೂಯಲ್ ಖಾಲಿ ಆಗಿದೆ ಇಲ್ಲಿಂದ ತೊಗೊತೀಯ ಅಂತ. ಆ ಸೆಲೆಕ್ಟ್ ಮಾಡಿದ ತಕ್ಷಣ ಫ್ಯೂಯಲ್ ಇಲ್ಲಿಂದ ಸೀದಾ ಆ ಟ್ಯಾಂಕ್ ಹೋಗುತ್ತೆ, ಮೇನ್ ಟ್ಯಾಂಕ್ಗೆ, ಅಲ್ಲಿಂದ ಯೂಸ್ ಆಗುತ್ತೆ. ಒಟ್ಟು ಎಂಟು ಲೀಟ್ರ್ ಇರುತ್ತೆ ಸೈಡ್ನಲ್ಲಿ, ಅದನ್ನು ಹಾಕ್ಸ್ಕೋಬೋದು ಆಕ್ಸೆಸರಿ ಥರ. ಮತ್ತು ಇಂಜಿನ್ ಬಂದ್ಬಿಟ್ಟು ಇದು ನಮ್ಮ ಮಂಜೂರ್ದಿತ್ತಲ್ಲ Hyper Motor nine fifty, same ಇಂಜಿನ್ನೇ, ಆದರೆ ಸ್ವಲ್ಪ ಟ್ಯೂನಿಂಗ್ ಬೇರೆ ಮಾಡಿದ್ದಾರೆ, ಮ್ಯಾಪ್ ಬೇರೆ ಇದೆ. ಇದು proper off road touring map ಹಾಕಿದ್ದಾರೆ. Hundred and ten horse power, ninety two N M torque, hundred and ten horse power, zero to one fifty ಆಮೇಲೆ ಟೂ ಹಂಡ್ರೆಡ್ ಎಲ್ಲ ನಾನು ಓಡಿಸಿರೋ ಗಾಡಿಗಳಲ್ಲೇ ಇದೇ ಸಿಕ್ಕಾಪಟ್ಟೆ ಫಾಸ್ಟ್ ಹೋಗೋದು, ಸಖತ್ ಅಗ್ರೆಸಿವ್ ಗಾಡಿ. ಪ್ರೀಲೋಡು, ರೀಬೌಂಡು, ಕಂಪ್ರೆಷನ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಬೋದು, ಅಂದರೆ ಮ್ಯಾನ್ಯುವಲಿ ಅಡ್ಜಸ್ಟ್ ಮಾಡ್ಕೊಬೇಕು. ಅದ್ರ ಜೊತೆ ರಿಯರು ಅಷ್ಟೇ. ಇಲ್ಲಿ ಪ್ರೀಲೋಡ್ ಸ್ವಲ್ಪ ಇದು ನಾಬ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಇದನ್ನು ನೀವು ಕೈಯಲ್ಲೇ ತಿರ್ಸ್ಕೊಬೋದು. ನಾನು ಇವಾಗ ಟೈಟ್ ಸೆಟಪ್ ಇಟ್ಟಿದ್ದೀನಿ, ಹೈವೇಲಿ ಇದೀನಲ್ಲ ಅದಕ್ಕೆ. ಗಾಡಿ ಬಂದು two ten kilos without fuel. Fuel ಹಾಕ್ಸಿದ್ರೆ ಇಪ್ಪತ್ತೊಂದು ಲೀಟ್ರು ಇನ್ನೂರ ಇಪ್ಪತ್ತು ಕೆ ಜಿ ಮೇಲೆ ಹೋಗುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ ಅಂತೂ ಹೆವಿ ಇದೆ ಗುರು. ಆಮೇಲೆ ಸೀಟ್ ಹೈಟು ಕರೆಕ್ಟಾಗಿದೆ. ಇದು Indian version lower seat height ಕೊಟ್ಟಿದ್ದಾರೆ, ಕಂಫರ್ಟಬಲ್ ಆಗಿರುತ್ತೆ. ನಾವು ಆಲ್ಮೋಸ್ಟ್ ಅರೌಂಡ್ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ನ ಕವರ್ ಮಾಡಿದ್ದೀವಿ. ಬೆಂಗಳೂರಿಂದ ಬಂದ್ವಿ, ಇನ್ನೊಂದು ಐವತ್ತೈದು ಕಿಲೋಮೀಟ್ರೇನೋ ಇದೆ. ಲೊಕೇಶನ್ ಬಂದು ಅಗನಿ, ಅಗನಿ ಗುಡ್ಡಗೆ ಹೋಗ್ತಾ ಇದ್ದೀವಿ. ಅಲ್ಲೊಂದು ಆಫ್ ರೋಡ್ ಇದೆ, ಅದೇ ಇಲ್ಲಿ ನಮ್ಮ ಬಾನ್ ಬೀಚ್ ಬೈಕರ್ ಅವರು ಹೇಳಿರೋದು ಅಲ್ಲಿ ಹೋಗಿ ಅಂತ. ನಿನ್ನೆ ನೈಟ್ ಕೇಳಿದೆ ಅವ್ರಿಗೆ, ಅಂಕಿತ್ಗೆ.
ಹೋಗಿ ಬನ್ನಿ ಅಲ್ಲಿದೆ ಬ್ರೋ ಅಂತ ಹೇಳ್ತಾಯಿದ್ರು. ಅವರೇ ಎಲ್ಲ ಲೊಕೇಶನ್ ಶೇರ್ ಮಾಡಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀವಿ ಈಗ. ಆದರೆ ನಿಮ್ಗೆ ಸ್ವಲ್ಪ ಕಷ್ಟ ಆಗ್ಬೋದು ಆಫ್ ರೋಡು, ಅದೇ ಹೊಡಿತೀರ ಬನ್ನಿ ನೀವು, ಅದು ರೋಡ್ ಟೈರಲ್ಲ ಹೊಡೆದಾಕ್ತೀರ. ಲಾಸ್ಟ್ ಟೈಮು ಬಂದಿದ್ರಲ್ಲ ಅಲ್ಲಿ, ಇದು ಮಜಾ ಇರುತ್ತೆ ಮಾತ್ರ ಆ ಟೈರ್ ಎಸ್ಪೆಷಲಿ.
ಆರಾಮಾಗಿ ಹೋಗುತ್ತೆ. ಕ್ಲಚ್ ಬಿಟ್ಟು ಟ್ರಾಟಲ್ ಕೊಟ್ಟರೆ ಆರಾಮಾಗಿ ದಾರಿ ತೋರಿಸಿದ್ರೆ ಹತ್ಕೊಂಡು ಹೋಗುತ್ತೆ.
Correct.
Twenty one inch wheel ಬೇರೆ, ನೀವು ಕಲ್ಲು ಮೇಲೆ ತೋರಿಸಿದ್ರು ಕಲ್ಲನ್ನ ಹತ್ಕೊಂಡು ಹೋಗುತ್ತೆ. ಹೈಡ್ರಾಲಿಕ್ ಕ್ಲಚ್ ಕೊಟ್ಟಿದ್ದಾನೆ, ಚೆನ್ನಾಗಿದೆ.
ಸಿಟಿನಲ್ಲಿ ಸ್ವಲ್ಪ ಟೈಟ್ ಅನ್ಸುತ್ತೆ ಅಷ್ಟೇ ಕ್ಲಚ್ಚು, ಅದು ಬಿಟ್ಟರೆ
ಹೌದೌದು, ಹೈಡ್ರಾಲಿಕ್ ಕ್ಲಚ್ ಯಾವತ್ತೇ ಇದ್ರೂ ಸ್ಲೋ ಮೂವಿಂಗ್ ಟ್ರಾಫಿಕಲ್ಲೆಲ್ಲ ಓಡಿಸಿದಾಗ ಹಾರ್ಡೇ ಅನ್ಸುತ್ತೆ.
ಹೌದು.
ಅದಕ್ಕೆ ಸ್ಲಿಪ್ಪರ್ ಕ್ಲಚ್ ಕೊಟ್ಟು ಅದನ್ನು ಸ್ಮೂತ್ ಮಾಡ್ತಾರೆ. ಅಂದ್ರೂ ಅದಕ್ಕೊಂದು ಲಿಮಿಟ್ ಅನ್ನೋ ಇದೆ. ಹೈಡ್ರಾಲಿಕ್ ಕ್ಲಚ್ ಯಾವುದೇ ಗಾಡಿಗಾಗಲಿ ಫುಲ್ ಸ್ಮೂತ್ ಬರೋದಿಲ್ಲ.
ಬೈ the way, Bhanu ಅವ್ರು ಬಂದು ಕವಾಸಾಕಿಯಲ್ಲಿ ಫಸ್ಟು ಸರ್ವೀಸಲ್ಲಿ ಇದ್ರಲ್ಲ ಭಾನು ಅವರೇ, ಟೆಕ್ನಿಷಿಯನ್ನು ಮ್ಯಾನೇಜರ್ ಸರ್ವೀಸ್ನಲ್ಲಿ ಅವ್ರಿಗೆ ಎಲ್ಲ ಟೆಕ್ನಿಕ್ ಟೆಕ್ನಿಕಾಲಿಟೀಸ್ ಸಖತ್ತಾಗುತ್ತೆ ಗಾಡಿದು. ಎಲ್ಲ ಕವಾಸಾಕಿ ಗಾಡಿಗಳೆಲ್ಲ ಸೂಪರ್ ಬೈಕು, ಎಚ್ ಟು ಎಲ್ಲ ಸರ್ವೀಸ್ ಮಾಡ್ತಾರೆ. ನಿಮಗೂ ಏನಾದ್ರು ಸರ್ವೀಸ್ ಮಾಡಿಸ್ಬೇಕು ಅಂತಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಭಾನು ಅವ್ರೆ, ನಿಮ್ದು ಇನ್ಸ್ಟಾ I D ಏನಿದೆ?
J C B dot wild life.
J C B dot wild life ಅಂತ ಹೊಡೀರಿ, ಅಲ್ಲಿ ಮೆಸೇಜ್ ಹಾಕಿ ಕನೆಕ್ಟ್ ಆಗ್ತಾರೆ. ಅವ್ರು ಸುಮ್ಮನೆ ಪ್ಯಾಷನೇಟ್ ಮೇಲ್ಗಡೆ ಸರ್ವಿಸ್ ಮಾಡ್ತಿರ್ತಾರೆ ಅಷ್ಟೇ. ಅವ್ರು ಆರಾಮಾಗಿ ವೆಲ್ ಸೆಟಲ್ಡ್. ಇದ್ರ ಪ್ರೈಸ್ ಬಂದು on road close to twenty three lakhs. Desert X ಡಿಸ್ಕವರಿಲಿ ಸ್ವಲ್ಪ ಆಕ್ಸೆಸ್ ಆಕ್ಸೆಸರೀಸ್ ಹಾಕ್ಕೊಡ್ತಾರೆ, ಅದು ಇಪ್ಪತ್ತೇಳು. ಡೆಸರ್ಟ್ ಎಕ್ಸ್ ರ್ಯಾಲಿ ಒಂದಿದೆ, ಅದು ಕ್ಲೋಸ್ ಟು ಮೂವತ್ತು. ಇದು ಬರೀ ಡೆಸರ್ಟ್ ಎಕ್ಸು. ಹಾಂ, ರ್ಯಾಲಿ ಇದೆ, ಡಿಸ್ಕವರಿ ಅಂತ ಒಂದಿದೆ. ಇವಾಗ ಅಲ್ಲಿ ಒಳ್ಳೆ ಆಫ್ ರೋಡ್ ಸ್ಟ್ರೆಚ್ ಇರುತ್ತೆ ಆ ಆಗಾಡಿ ಗುಡ್ಡ ಮೇಲೆ. ಮಜಾ ಬನ್ನಿ ಅಲ್ಲಿ. ವ್ಯೂ ಪಾಯಿಂಟ್ ಡ್ರೋನೆಲ್ಲ ತಂದಿದ್ದೀನಿ, ಒಳ್ಳೆ ಡ್ರೋನ್ ಶಾಟ್ಸ್ ಎಲ್ಲ ತೆಗೆಯೋಣ. ಇವಾಗ let's straight up go to view point. ತಿಂಡಿ ಎಲ್ಲ ತಿಂದಿದ್ದಾಗಿದೆ, ಸ್ವಲ್ಪ ನಿದ್ದೆ ಬರ್ತಾಯಿತ್ತು. ಆ ಗಾಡಿ ಓಡಿಸ್ಬಿಟ್ರೆ ನಿದ್ದೆ ಬಂದ್ಬಿಡುತ್ತೆ. ನೋಡಿ ಇಲ್ಲಿ ಅವಾಗ್ಲಿಂದ ಟ್ರಾಫಿಕ್ ಇದೆ, ಆರಾಮಾಗಿ ಹೋಗ್ತಿದೆ ಗಾಡಿ. ಲೋ ಆ್ಯಂಡ್ ಟಾರ್ಕು ಸಖತ್ತಾಗಿದೆ ನೋಡಿ. ನಾನು ಸುಮ್ಮನೆ ಕ್ಲಚ್ ಬಿಟ್ಟರೆ ಹಂಗೆ ನುಗ್ತಾ ಇದೆ ಗಾಡಿ, ಸ್ಟಾಲ್ ಆಗ್ತಾಯಿಲ್ಲ ಗಾಡಿ. ಇದು ಸೂಪರ್ ಇದೆ. ಆ್ಯಕ್ಚುಲಿ ಇದು ಹೈಪರ್ ಮೋಟರೈಡ್ ಇಂಜಿನ್, ಅವಾಗಲೇ ಹೇಳ್ದಂಗೆ ಹೈಪರ್ ಮೋಟರೈಡ್ ಇಂಜಿನ್ ಬೇರೆ ಥರ ಬಿಹೇವ್ ಮಾಡುತ್ತೆ. ಏನಕ್ಕಂದ್ರೆ ಅದ್ರ ಟ್ಯೂನಿಂಗು ಫುಲ್ ರಾ ಇದೆ, ಪರ್ಫಾರ್ಮೆನ್ಸಿಗೆ ಮಾಡಿದ್ದಾರೆ. ಇದು ಪ್ರಾಪರಾಗಿ ಟೂರಿಂಗ್ ಮತ್ತು ಅಡ್ವೆಂಚರ್ ಮಾಡೋದಕ್ಕೆ ಟ್ಯೂನಿಂಗ್ ಮಾಡಿದ್ದಾರೆ. ನೋಡಿ, ನಾನು ಬ್ರೇಕೇ ಹಿಡಿತಾ ಇಲ್ಲ, ಕ್ಲಚ್ಚಲ್ಲೇ ಆಟ ಆಡ್ತಾ ಇದ್ದೀನಿ. ಅಯ್ಯಯ್ಯೋ, ಏನೋ ಆಕ್ಸಿಡೆಂಟ್ ಆಗಿದೆ ಮುಂದೆ. ಹೈಪರ್ ಮೋಟರೈಡ್ ಕೂಡ ಸ್ಲೋ ಮೂವಿಂಗ್ ಟ್ರಾಫಿಕಲ್ಲಿ ಸ್ವಲ್ಪ ಬೇಗ ಬಿಸಿ ಆಗ್ತಾಯಿತ್ತು. ಇದು ಅಷ್ಟೆಲ್ಲ ಹೀಟ್ ಆಗ್ತಾ ಇಲ್ಲ, ಆರಾಮಾಗಿದೆ. ಏನಪ್ಪ ಇದು ಈ ಥರ ಆಕ್ಸಿಡೆಂಟ್ ಆಗಿಬಿಟ್ಟಿದೆ. ಅಯ್ಯೋ, ಟ್ವಿಸ್ಟ್ ಆಗಿಬಿಡೈತಲ್ಲಪ್ಪ ಫುಲ್ಲು ಕಂಪ್ಲೀಟಾಗಿ ಬೈಕೆ. ಜಸ್ಟ್ ಇವಾಗೇನೋ ಆಗಿರೋದು. ಓ, ಈ ಫಾರ್ಚುನರ್ ಹೊಡೆದಿದೆ ಬಂದು ಟೂ ವೀಲರು. ಕಾಪಟೆ ಸೀನ್ಗಳಪ್ಪ. ಕ್ರೂಸ್ ಕಂಟ್ರೋಲು ಸಖತ್ತಾಗಿದೆ ಗುರು ಇದರಲ್ಲಿ. ಇಲ್ಲಿದೆ ನೋಡಿ ಬಟನು, ಹಿಂಗೆ ಹಾಕ್ಬಿಟ್ಟು ಅತ್ಲಾಗೆ ಸೆಟ್ ಮಾಡಿದ್ರೆ ಆಯಿತು, ಆರಾಮ್ಸೆ ಹೋಗುತ್ತೆ ಕ್ರೂಸ್ ಕಂಟ್ರೋಲು. ನೆಮ್ಮದಿಯಾಗಿ ಹೋಗ್ಬೋದು. ಯಾವ್ದಾರ ಓಪನ್ ಸ್ಟ್ರೆಚ್ ಹೈವೇಗಳು ಸಿಕ್ಕಿದ್ರೆ ಸೂಪರ್ ಆಗಿರುತ್ತೆ. ನೋಡ್ರಿ ಇಲ್ಲಿ ಕ್ರೂಸ್ ಕಂಟ್ರೋಲ್ ಆನ್ ಆಗಿದೆ, ಸೆವೆಂಟಿ ಒನಲ್ಲಿ ಇಟ್ಟಿದ್ದೀನಿ ಸ್ಪೀಡು. ಈ ಕೈ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಲಾಂಗ್ ರೈಡ್ಸ್ ಹೋಗ್ತೀವಲ್ಲ, ಆವಾಗ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗ್ಬಿಡುತ್ತೆ. ಹಿಡ್ದು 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 ಥ್ರಾಟಲ್ಲು ಈ ಫಿಸ್ಟ್ ಪಂಪ್ ಆಗಿಬಿಡುತ್ತೆ, ಇದು ಫುಲ್ಲು ಟೈಟ್ ಆಗಿಬಿಡುತ್ತೆ. ಆಮೇಲೆ ಫಟಿಗ್ ಸ್ಟಾರ್ಟ್ ಆಗುತ್ತೆ ಕೈಯಲ್ಲಿ. ಸ್ವಲ್ಪ ರೆಸ್ಟ್ ಕೊಡೋದಕ್ಕೆ ನೋಡಿ ಈ ಥರ ಒಂದು ಕ್ರೂಸ್ ಕಂಟ್ರೋಲ್ ಆಗಿ ಬಿಟ್ಬಿಟ್ರೆ ನೆಮ್ಮದಿಯಾಗಿ ಹಿಂಗೆ ಹೋಗ್ತಾ ಇರ್ಬೋದು ಆರಾಮಾಗಿ.
ಮತ್ತು ಮಿರರ್ದು ವಿಸಿಬಿಲಿಟಿನೂ ಚೆನ್ನಾಗಿದೆ. ಆ್ಯಕ್ಚುಲಿ ರೌಂಡ್ ಆಗಿದೆಯಲ್ಲ, ನಾನು ಅಷ್ಟು ವಿಸಿಬಿಲಿಟಿ ಇರಲ್ಲ ಅಂದ್ಕೊಂಡಿದ್ದೆ. ಮತ್ತು ಬ್ರೇಕ್ ಅಪ್ಲೈ ಮಾಡಿದ ತಕ್ಷಣ ಕ್ರೂಸ್ ಕಂಟ್ರೋಲ್ ಕಟ್ ಆಗುತ್ತೆ. ಹಾಂ, ಅಲ್ಲಿ ಬ್ರೇಕ್ ಅಪ್ಲೈ ಮಾಡಿದ್ನ ಕ್ರೂಸ್ ಕಂಟ್ರೋಲ್ ಟಕ್ ಅಂತ ಕಟ್ ಆಯಿತು. ಈ Pirelli Rally S T R tyre ಇದೆಯಲ್ಲ, ಇದು ಪ್ರಾಪರ್ ಆಫ್ ರೋಡ್ ಟೈರ್ ಇದು. ಒಂದು ಸ್ವಲ್ಪ ಏನಂದರೆ ಟೈರ್ದು ಸೌಂಡು ಅಂತ ಒಂದು ಸ್ವಲ್ಪ ಲೈಟ್ ಕೇಳುತ್ತೆ. Off road tyre obviously buttons ಇಷ್ಟು ದಪ್ಪ ಇರುತ್ತಲ್ಲ, ಅದು ಸ್ವಲ್ಪ ನಾಯ್ಸು ಕೇಳಿಸೇ ಕೇಳಿಸೆ ಕಿವಿಗೆ ಹೊಡೆಯುತ್ತೆ. ಈ ಕರ್ವ್ಸಲ್ಲೆಲ್ಲನೂ ಈ ಟಯರು ಅಷ್ಟು ಏಳು ಮಾಡ್ಸಿ ಟೈರಲ್ಲ, ಕರ್ವ್ಸಲ್ಲೆಲ್ಲ ಒಂದು ಸ್ವಲ್ಪ ಆಟ ಆಡ್ಕೊಂಡು ಹೋಗ್ಬೇಕು ಅಂದರೆ ಎಲ್ಲೋ ಒಂದು ಕಡೆ ನಿಮಗೆ ಅಷ್ಟು ಕಾನ್ಫಿಡೆನ್ಸ್ ಸಿಗಲ್ಲ. The moment ನೀವು ರೋಡಿಂದ ಆಚೆ ಇಳಿಸ್ತೀರಾ ನೋಡಿ, ಆ ಕಾನ್ಫಿಡೆನ್ಸ್ ಲೆವೆಲ್ಲೇ ಬೇರೆ. ಇವಾಗ ಇಳ್ಕೊಂಡು ಹೋಗ್ತಾ ಇದ್ರೆ ನನ್ನ ಮಗಂದು ಒಂದೇ ಒಂದು ಚೂರು ಕಾನ್ಫಿಡೆನ್ಸ್ ಲಾಸ್ ಆಗಲ್ಲ, ಹಂಗೆ ಆರಾಮಾಗಿ ಹೋಗುತ್ತೆ. ಏನಕ್ಕಂದ್ರೆ ಟೈರ್ ಆಗಿದೆ, ಅದಕ್ಕಂತಾನೆ ಹೇಳಿ ಮಾಡಿಸಿರೋ ಟೈರ್ ಆಫ್ ರೋಡಲ್ಲಿ ಹೋಗೋದಕ್ಕಂತಾನೆ ಅಗ್ರೆಸಿವ್ ಆಫ್ ರೋಡ್ ಮಾಡೋದಕ್ಕೆ ಈ ಟೈರ್ ಮಾಡಿಸಿರೋದು. ಹ್ಯಾಂಡ್ಲಿಂಗ್ ಅಂತೂ ಗುರು ಚಿಲ್ಲು ಆರಾಮಿದೆ. ನನ್ನ ಪ್ರಕಾರ ಹ್ಯಾಂಡಲ್ ಬಾರ್ ಒಂದು ಸ್ವಲ್ಪ ಹತ್ರ ಇದೆ, ಇನ್ನೂ ಮಸ್ತಾಗಿರ್ತಾ ಇತ್ತು. ಅದೇನೋ ರೈಸರು ಅದು ಇದು ಬರುತ್ತಲ್ಲ, ಹಾಕೊಂಡ್ರೆ ಬೇಕಾದ್ರೆ ನಮ್ಮ ಸೈಡ್ ಬರುತ್ತೆ ಹ್ಯಾಂಡಲ್ ಬಾರು. ಮತ್ತು ಈ ವಿಂಡ್ಶೀಲ್ಡ್ ಇದೆಯಲ್ಲ, ಈ ವಿಂಡ್ಶೀಲ್ಡ್ ಓಕೆ ಚೆನ್ನಾಗಿದೆ, ಒಂದು ಲೆವೆಲಿಗೆ ವಿಂಡ್ ಪ್ರೊಟೆಕ್ಷನ್ ಕೊಡುತ್ತೆ. ಪ್ರಾಬ್ಲಮ್ ಏನಂದರೆ ಬಫೆಟಿಂಗು, ಅಂದರೆ ಸೌಂಡ್ ಜಾಸ್ತಿ ಹೊಡೆಯುತ್ತೆ ಕಿವಿಗೆ ಗುಮ್ ಅಂತ, ಅದೊಂದು ಸ್ವಲ್ಪ ಇರಿಟೇಷನ್ನು. ಇಲ್ಲ ಇದ್ದರೆ ಪ್ರಾಪರಾಗಿ ಅಗಲವಾಗಿರಬೇಕು, ಇಲ್ಲ ಅಂದರೆ ಇರಬಾರ್ದು. ಇದ್ರದ್ದು ಇನ್ನೊಂದು ವೇರಿಯಂಟ್ ಇದೆ, ಡೆಸರ್ಟ್ ಎಕ್ಸ್ ಡಿಸ್ಕವರ್ ಟೈಪ್ ಅಂತ. ಅದು ಟೂರಿಂಗಿಗಂತ ಎರಡು ಪ್ಯಾನಿಯರ್ ಕೊಡ್ತಾರೆ, ಮತ್ತು ಒಂದು ಅಗಲವಾಗಿರೋ ವಿಂಡ್ಶೀಲ್ಡ್ ಕೊಡ್ತಾರೆ. ಅದರಲ್ಲಿ ವಿಂಡ್ ಪ್ರೊಟೆಕ್ಷನ್ ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಹೇಳದೆ ಮರ್ತೋದೆ, ಸ್ಟೀರಿಂಗ್ ಡ್ಯಾಂಪ್ನರ್ ಇದೆಯಲ್ಲ, ಒಂದು ಲೆವೆಲಿಗೆ ಕೆಲಸ ಮಾಡುತ್ತೆ. ಆದರೆ ಈ ಟೈರ್ ಹಾಕೊಂಡು Pirelli S T R tyre ಹಾಕ್ಕೊಂಡು ನೀವು ಹೈ ಸ್ಪೀಡ್ ಮಾಡಿದ್ರೆ ಸ್ವಲ್ಪ ಆಂಡುಲೇಷನ್ಸ್ ಇದೆ ರೋಡ್ನಲ್ಲಿ, ಸ್ವಲ್ಪ ಹಿಂಗೆ ಹಿಂಗೆ ವಾಬ್ಲಿಂಗ್ ಬರುತ್ತೆ. ಏನಕ್ಕಂದರೆ ಟ್ವೆಂಟಿ ಒನ್ ಇಂಚ್ ಟೈರ್ ಇರೋದ್ರಿಂದ ಮತ್ತು ಆ ಥರ ಆಫ್ ರೋಡ್ ಫೋಕಸ್ ಟೈರ್ ಇರೋದ್ರಿಂದ ಆ ಥರ ವಾಬ್ಲಿಂಗ್ ಬರೋದು ಸ್ವಲ್ಪ ಫೀಲ್ ಬರುತ್ತೆ. ಅದು ಎಕ್ಸ್ಪೀರಿಯನ್ಸ್ ಇರಬೇಕು ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ. ಸ್ವಲ್ಪ ರುಕೀಸು ಅಮೆಚೂರ್ಸ್ ಆದರೆ ಪ್ರಾಬ್ಲಮ್ ಆಗುತ್ತೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲದೇ ಇರೋರಿಗೆ. ಆದರೆ ಮಾತ್ರ performance in terms of engine response ಇದೆಯಲ್ಲ, ಸಖತ್ತಾಗಿ ನುಗ್ಬಿಡುತ್ತೆ, ಸರ್ರ ಅಂತ ನುಗ್ಗುತ್ತೆ. ಏನಂದ್ರೆ ಹೈಪರ್ ಮೋಟಾರ್ಡ್ ಇಂಜಿನ್ನು ನೀವು ಯಾವಾಗ ಒನ್ ಫಿಫ್ಟಿಗೆ ಹೋದ್ರಿ ಅನ್ನೋದೇ ಗೊತ್ತಾಗಲ್ಲ. ಅಷ್ಟು ಬೇಗ ರಪ್ ಅಂತ ನೀವು ಥ್ರಾಟಲ್ ಓಪನ್ ಮಾಡಿದ್ರೆ ಒನ್ ಫಿಫ್ಟಿಗೆ ಹೋಗ್ಬಿಟ್ಟಿರುತ್ತೆ. ನೋಡಿ ಫೋರ್ತ್ ಗೇರ್ ಇದೆ ಈಗ, ಎಷ್ಟು ಬೇಗ ಒನ್ ಫಿಫ್ಟಿಗೆ ಹೋಗುತ್ತೆ ಅಂದರೆ ವಿದಿನ್ ನೋ ಟೈಮ್. ನೋಡಿ ನೋಡಿ ಒನ್ ಸೆವೆಂಟಿ ಹೆಂಗೆ ಹೊರ್ಟೋಯ್ತು ಗಾಡಿ, ಭಯಂಕರ ನುಗ್ಗುತ್ತೆ ಗಾಡಿ, ಸಖತ್ ಪವರ್ ಇದೆ. ಮತ್ತು ಝೀರೋ ಟು ಟೂ ಹಂಡ್ರೆಡ್ ಅಂತನೂ ವಿನ್ ನೋ ಟೈಮ್ ಹೋಗ್ಬಿಡುತ್ತೆ ಗಾಡಿ ರಪ್ಪ ಅಂತ.
ವೆಯ್ಟ್ ಅಷ್ಟು ಫೀಲ್ ಆಗಲ್ಲ. ಯಾವಾಗ ನಾವು ಗಾಡಿ ಪಾರ್ಕ್ ಮಾಡಿರ್ತೀವಿ ಗೊತ್ತಾ, ಸ್ವಲ್ಪ ಸ್ಲೋಪ್ ಆಗಿರೋ ಏರಿಯಾ, ಅದು ಎತ್ತಬೇಕಾದ್ರೆ ವೆಯ್ಟ್ ಫೀಲ್ ಆಗುತ್ತೆ. ಅದು ಬಿಟ್ಟರೆ ವೆಯ್ಟ್ ಅಷ್ಟು ಫೀಲ್ ಆಗಲ್ಲ. ನಾನೇ ಅಂದ್ಕೊಂಡು ಟ್ವೆಂಟಿ ಒನ್ ಲೀಟರು ಟ್ಯಾಂಕ್ ಇದೆಯಲ್ಲ, ಟಾಪ್ ಹೆವಿ ಆಗುತ್ತೆ ಅಂದ್ಕೊಂಡಿದ್ದೆ. ಇದು ಅಷ್ಟು ಟಾಪ್ ಹೆವಿ ಅಂತ ಅನಿಸ್ತಾ ಇಲ್ಲ. ಕರೆಕ್ಟಾಗಿ ಈ ಥರ ಸ್ಕೂಪ್ ಔಟ್ ಮಾಡಿ ಚೆನ್ನಾಗಿಟ್ಟಿದ್ದಾರೆ ಟ್ಯಾಂಕು. ಆಮೇಲೆ ಬ್ರೇಕಿಂಗು ಬ್ರೆಂಬೋ ಚೆನ್ನಾಗಿದೆ. ಬ್ರೇಕಿಂಗು ತುಂಬ ಶಾರ್ಪ್ ಇಲ್ಲ, ಇದಕ್ಕೆ ತುಂಬ ಶಾರ್ಪು ಕೊಡಬಾರ್ದು, ಸೂಪರ್ ಬೈಕ್ ಅಲ್ಲ ಇದು. ಎಷ್ಟು ಬೇಕೋ ಅಷ್ಟು ಬ್ರೇಕಿಂಗ್ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಆರಾಮಾಗಿ ಹೋಗ್ಬೋದು. ಹೆವಿ ಶಾರ್ಪ್ ಕೊಟ್ರು ಅದಷ್ಟು ಸೇಫ್ ಇರಲ್ಲ ಈ ಥರ ಗಾಡಿಗೆ, ಯಾಕಂದರೆ ಸಸ್ಪೆನ್ಷನ್ ಟ್ರಾವೆಲ್ ತುಂಬ ಜಾಸ್ತಿ ಇರೋದ್ರಿಂದ. ಮತ್ತು ಪಿಲಿಯನ್ ಸೀಟು ತುಂಬ ಚಿಕ್ಕದಿದೆ, ತುಂಬ ದೊಡ್ಡದೇನಿಲ್ಲ. ಹಿಂದೆ ಕೂರೋರಿಗೆ ನನ್ನ ಪ್ರಕಾರ ಅಷ್ಟು ಕಂಫರ್ಟಬಲ್ ಇರಲ್ಲ ಅನ್ಕೊತೀನಿ. ಮತ್ತು ಇದ್ರದ್ದು ಡ್ಯಾಶು ನೋಡ್ರಿ, ಡುಕಾಟಿ ಅಂತ ಹಂಗೆ ಬರುತ್ತೆ, ಸಗದಾಗಿದೆ. ಗ್ರಾಫಿಕ್ ಡೆಸರ್ಟ್ ಎಕ್ಸೇ ಬರುತ್ತೆ. ಇದರಲ್ಲಿ ಮೋಡ್ಸ್ ಒಂದು ನಾಲ್ಕೈದು ಕೊಟ್ಟಿದ್ದಾರೆ. ಇದು ಹೊಡೆದ್ರೆ ಪ್ರೆಸ್ ಆ್ಯಂಡ್ ಹೋಲ್ಡ್ ಮಾಡಿದ್ರೆ ಇಲ್ಲಿ sport, touring, enduro, rally, wet, urban ಬೇಜಾನ್ ಮೋಡ್ಸ್ ಕೊಟ್ಟವ್ರೆ. ಅದರಲ್ಲಿ ನಾವು ಹೇಗೆ ಬೇಕೋ ಅದು ಸೆಟ್ಟಿಂಗ್ಸ್ ಮಾಡ್ಕೊಬೋದು. Traction control, wheelie control, A B S, ಒಂದಷ್ಟಿದೆ options. ನೋಡಿ ಇಲ್ಲೇ ಬರುತ್ತೆ. ಇವಾಗ ಡಿ ಡಬ್ಲ್ಯೂ ಸಿ ಆಫ್ ಮಾಡಿದ್ದೀನಿ, ಏನಿದು ವೀಲಿ ಕಂಟ್ರೋಲ್ ಆಫ್ ಮಾಡಿದ್ದೀನಿ, D T C, A B S ಇದೆಲ್ಲ ಇಲ್ಲೇ ಕಾಣಿಸ್ತಿದೆಯಲ್ಲ ನಿಮಗೆ. ಚೆನ್ನಾಗಿದೆ, ಒಳ್ಳೆ ಮೊಬೈಲ್ ಥರ ಇದು ಡ್ಯಾಶ್ ಬೋರ್ಡು. ಬರೀ ಒಂದು ನಾಲ್ಕು ಸಾವಿರದ ಎಂಟುನೂರು ಓಡಿದೆ ಅಷ್ಟೇ ಗಾಡಿ. ಚೆನ್ನಾಗಿದೆ, ನೀಟಾಗಿ ಇಟ್ಕೊಂಡವ್ರು ಗಾಡಿ. ಡುಕಾಟಿ ವಿ ಎಸ್ ಟಿ ಅವರು. ಹಾಂ, ಹೇಳದೆ ಮರ್ತೋದೆ, ಈ ಗಾಡಿ ನಮಗೆ ಕೊಟ್ಟಿರೋದು ನಮ್ಮ Ducati V S T Rahul ಅವರು. ಡುಕಾಟಿ ವಿ ಎಸ್ ಟಿ ಬಂದು ಪಾರ್ಷೆ ಶೋರೂಮ್ ಪಕ್ಕ ಬರುತ್ತಲ್ಲ, ಅದು ತುಂಬ ದೊಡ್ಡ ಫ್ರಾಂಚೈಸಪ್ಪ ವಿ ಎಸ್ ಟಿ ಅವ್ರದ್ದು. ನಿಮಗೇನಾದ್ರು ಟೆಸ್ಟ್ ರೈಡ್ ಮಾಡಬೇಕು, ಈ ಗಾಡಿ ತೊಗೊಬೇಕು ಅಂದರೆ Ducati V S T Rahul ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರದ್ದು ಕಾಂಟ್ಯಾಕ್ಟ್ಸನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಇದರಲ್ಲಿ ಯಾವುದು ಎಲೆಕ್ಟ್ರಾನಿಕ್ಸ್ ಇಲ್ಲ ಅಂತ ಹೇಳ್ರಿ, ಎಲ್ಲ ಹಾಕ್ಬಿಟ್ಟವ್ರೆ. ಇದು ಸಕಲ ಇದೆ ಗುರು. ಇಲ್ಲಿ ಘಾಟ್ ಸೆಕ್ಷನ್ನು ಅದೆಲ್ಲ ಮುಗೀತು, ಹೈವೇ. ಇವಾಗ ಕಾಡ್ ರೋಡಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಮಸ್ತಾಗಿ ಬಗ್ಗಿಸ್ಕೊಂಡು ಹೋಗ್ಬೋದು, ಆದರೆ ಗಾಡಿ ಜಾಸ್ತಿ ಬಗ್ಸೋಕ್ಕಾಗಲ್ಲ ಅವೆಲ್ಲ ಹೇಳ್ದಂಗೆ. ಆದರೆ ಮಜಾ ಇದೆ. ಪ್ರಾಬಬ್ಲಿ ಘಾಟ್ ಸೆಕ್ಷನ್ನು ಆಯಿತು ಅನ್ಕೊತೀನಿ. ಇವಾಗ ಬೋರ್ಡ್ ಆಗಿತ್ತು ಅಗಡಿ ಅಂತೇನೋ. ಮತ್ತೆ ಕಾಡ್ ರೋಡಲ್ಲಿ ಇದ್ದೀವಿ. ಕಮಾನ್ ಡೆಸರ್ಟ್ ಎಕ್ಸ್, ಕಮಾನ್ ಜಾಕಿ. ಇದು ಎಷ್ಟು ಕಿಲೋಮೀಟ್ರ್ ಇದೆ ಡೆಸ್ಟಿನೇಷನ್ಗೆ?
One point nine.
ಓ, ಇಲ್ಲೇ ಬಂತು. ಅಲ್ಲಿ ಹೋಗ್ಬಿಟ್ಟು ಕೇಳಬೇಕು ಆ್ಯಕ್ಚುಲ್ ರೂಟ್ ಎಲ್ಲಿ ಅಂತ. ಓ, ಕೂಲೆಂಟ್ ಪ್ಲೇಸ್ಮೆಂಟ್ ನೋಡ್ರಿ ಎಲ್ಲಿದೆ, ಎಲ್ಲಿಟ್ಟಿದ್ದಾರೆ ಕೂಲೆಂಟ್ ಪ್ಲೇಸ್ಮೆಂಟ್. ಮಿನಿಮಮಲ್ಲಿದೆ. ಹೇಳ್ತೀನಿ ಹೋದ್ಮೇಲೆ ಸ್ವಲ್ಪ ಹಾಕ್ಸ್ಕೊಳ್ಳಿ ಕೂಲೆಂಟ್ ಅಂತ. Come on, let's go. Saddling ಮಾಡೋದಕ್ಕಂತನೂ ಆಹಾ ಆರಾಮು. ಒಂದು ಗ್ಯಾಂಗ್ ಅವಾಗಲೇ ಹುಡುಗರ್ದು ಹೋಯ್ತು, ಫುಲ್ಲು ಫಾಸ್ಟಾಗಿ ಓಡಿಸ್ಕೊಂಬರ್ತಾವ್ರೆ. ಅಪ್ಪ ಸ್ವಾಮಿ ಮೈ ಮೇಲೆ ಬಂದ್ಬಿಟ್ಟಿರ ಅಂತ ನಾನು ಕರ್ವ್ಸಲ್ಲಿ ಮುಂಚೆನೇ ರೋಡೆಲ್ಲ ನೆಂದಿತ್ತಲ್ಲಿ. ಹ್ಞೂ, ಸೂಪರ್ ಆಗಿದೆ ಲೊಕೇಶನ್. ಅಗಡಿ ಬೆಟ್ಟ ಹೆಂಗೋಗ್ಬೇಕು ಹೇಳಿ?
ಇವಾಗ ಹಿಂಗೆ ಹೋಗ್ಬೇಕಾ ಸೀದಾ? ಹಾಂ ಓಕೆ ಆಯಿತು. ಎ ಬಿ ಎಸ್ ಎಂಡೂರಲ್ಲಿದೆ ಈಗ ಹಾಕ್ಕೊಂಡೆ. ಎಲ್ಲ ಕಡೆ ಕೊಚ್ಚೆ ಇರೋದ್ರಿಂದ ಎಂಡೂರೋ ಮೋಡ್. ಹಾಂ ಟರ್ನಿಂಗ್ ರೇಡಿಯಸ್ಸು ಆರಾಮಿದೆ. ಆ ಸ್ಲೈಡ್ ಆಗ್ತಿದೆ. ವೆಟ್ ಮೋಡೆ ಹಾಕ್ಬೋಣ ಅಪ್ಪ ಸ್ವಾಮಿ. ಏನಪ್ಪ ಒಂದು ನರ್ಪಿಳ್ಳೆನೂ ಕಾಣಿಸಲ್ಲ ಇಲ್ಲಿ, ಎಲ್ಲ ಮನೇಲಿ ಮಲ್ಕೊಂಬಿಟ್ಟವ್ರಾ? ಕೆಳಗ ಮೇಲ ಗುರು. ಸ್ಟ್ರೈಟ್ ಹೋಗೋಣ ಬನ್ನಿ. ಆ ಗಡಿ ಎಲ್ಲ ಅಗ್ನಿ ಬೆಟ್ಟ ಅಂತವ್ರು ಇವರು. ಓ ಹಿಂಗೆ ಹೋಗುತ್ತೆ mostly. Let's go to enduro. Close the throttle. ಆಯಿತು, ಎಂಡ್ ಎ ಬಿ ಎಸ್ ಎಂಡೂರಲ್ಲಿದೆ. ಹಾಂ ಇವಾಗ ಸ್ಲೈಡ್ ಆಗ್ತೈತೆ ನೋಡ್ರಪ್ಪ. ಇನ್ನೂರ ಎಪ್ಪತ್ತು ಕಿಲೋಮೀಟ್ರು ಈ ರೋಡ್ಗೋಸ್ಕರ ಬಂದಿರೋದು ನಾವು, ಈ ಥರ ಗಾಡಿ ಓಡಿಸ್ಕೊಂಡು ಹೋಗೋದಕ್ಕೆ. ಚೈನ್ ಲೂಸ್ ಇದೆ, ಚೈನ್ ಹೊಡಿತಾ ಇದೆ ಕೆಳಗೆ, ಕಟ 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 ಸೌಂಡು. ನಾನು ಜೋರಾಗಿ ಹೋದ್ರೆ ಪಾಪ ಹುಡುಗರಿಗೆ ಮೈ ಮೇಲೆಲ್ಲ ಸಿಡಿದು ಬಿಡ್ತು ಕೊಚ್ಚೆ. ಜಾಗ ಬಿಟ್ರಯ್ಯ. ಹೆಂಗೈತೆ ಗಾಡಿ, ಹೆಂಗೋಗುತ್ತೆ ನೋಡ್ರಿ ಜಾಕಿ. ಪಾಪ ಬಾನವ್ರ ಟೈಯರು, ನಾರ್ಮಲ್ ರೋಡ್ ಟೈರ್ಸು, ಅವ್ರಿಗೆ ಕಷ್ಟ ಆಗುತ್ತೆ. ಎಲ್ಲಪ್ಪ ಮೇಲ್ಗಡೆನ ಈ ಕಡೆನಾ? ಅಗಡಿ ಬೆಟ್ಟ, ಈಗ ಬೆಟ್ಟ. ಓಕೆ ಓಕೆ, ಭಾನುವಾರ ಬಂದ್ರ? ಹಾಂ ಬರ್ತಾವ್ರೆ. ಆಮೇಲೆ ರೂಟ್ ತಪ್ಪಿಟ್ರೆ ಕಷ್ಟ. ಇಲ್ಲಿ ನೆಟ್ವರ್ಕೇ ಇಲ್ಲ, ನೋ ಮೊಬೈಲ್ ನೆಟ್ವರ್ಕ್ ಪಾ. ನಿದ್ದೆ ಬರ್ತೈತಿ ಇವಾಗ, ನಿದ್ದೆ ಹೋಗ್ಬಿಡ್ತು. ಸಗದ ಇದೆ ಕ್ಲೈಮೇಟ್. ನಾಯಿಗಳು ನೋಡ್ರಿ ಎಷ್ಟು ಫ್ರೆಶ್ ಆಗವೆ, ಚೆನ್ನಾಗಿ ಪಕ್ಕದಸ್ತಾಗ ಆರಾಮಾಗಿ ಒಳ್ಳೆ ಫ್ರೆಶ್ ಊಟ ತಿನ್ಕೊಂಡವೆ ಇಲ್ಲಿ. ಅಯ್ಯೋ ಅವ್ರದ್ದು ವರ್ಷ ಸಿಕ್ಸ್ ಫಿಫ್ಟಿ ಗುರು, ಈ ಥರ ಎಲ್ಲ ಇದೆ. ಬೇಜಾನ್ ಜಾರುತ್ತಿಲ್ಲಿ. ಸ್ಲಿಪ್ಪರಿ ಸರ್ಫೇಸ್ ಎತ್ತೋದೇ ಬೇಡ. ಈ ಕಡೆ ಒಂದು ಸ್ವಲ್ಪ ಕಲ್ಲು ಮಣ್ಣಿರೋ ಕಡೆ ಹೋಗ್ಬಿಡೋಣ. ಅಲ್ಲಿ ಸಖತ್ ಸ್ಲಿಪ್ಪರಿ ಇದೆ, ಆ್ಯಕ್ಚುಲಿ ಸಖತ್ತು ಸ್ಟೀಪ್ ಇದೆ. ಪಾಪ ಅವ್ರು ಬರಲಿ. ಓಹೋ ಏನಿದು ಬೆಟ್ಟ ಕೆಳಗಡೆ ಹೋಗುತ್ತಾ? ಬೆಟ್ಟ ಮೇಲ್ಗಡೆ ಹೋಗ್ಬೇಕಲ್ಲ ನಾವು ನಾರ್ಮಲಾಗಿ. ಕನ್ಫ್ಯೂಷನ್. ಸರಿಯಾಗಿದೆ ಟೆರೇನು. ಅವ್ರದ್ದು ತೂಕ ಬೇರೆ ಸಿಕ್ಕಾಪಟ್ಟೆ ಜಾಸ್ತಿ. ಇದು ತೂಕ ಇದೆ, ಇನ್ನೂರಿಪ್ಪತ್ತು ಕೆ ಜಿ ಮೇಲಿದೆ. ಪೆಟ್ರೋಲ್ ಬೇರೆ ಫುಲ್ ಟ್ಯಾಂಕ್ ಇದೆ. ವರ್ಸಸ್ ಸಿಕ್ಸ್ ಫಿಫ್ಟಿ ಸ್ವಲ್ಪ ಟಫ್ ಇದೆ, ತುಂಬ ಟಫ್ ಇದೆ, ಸ್ವಲ್ಪ ಅಲ್ಲ. ರೋಡ್ ಟೈರ್ಗಳು ಹಾಕೊಂಡು ಜಾರ್ಬಿಟ್ರೆ ಆಮೇಲೆ. ನೀವು ಆ ಕಡೆ ಬನ್ನಿ, ಆ ಕಡೆ. ಉಯ್ ಉಯ್, ಅವರು ಕಿಲಾಡಿದ್ದಾರೆ. ಅದು ಗಾಡಿ ಬಿದ್ದರೆ ಡ್ಯಾಮೇಜ್ ಆಗಿಬಿಡುತ್ತೆ. ಹಾಂ ಅದೊಂದು ತಲೆನೋವಿದೆ ಪಾಪ ಅವರು. ಅರೆ ಹೊಡಿತಾರೆ ಅವರು, ಎಲ್ಲಾದರೂ ಹೊಡಿತಾರೆ. ಬ್ಯಾಗ್ ಉದುರ್ಗಿದ್ರೆ ಹೋದ್ರೆ ಕಷ್ಟನಪ್ಪ. ಹಿಂದೆ ಗಾಡಿ ಇಂಥ ಜಾಗಗಳಲ್ಲಿ ಎಷ್ಟು ಲೈಟ್ ವೇಟ್ ಇರುತ್ತೆ ಅಷ್ಟು ಸುಲಭ ಇರುತ್ತೆ, ಅದು ಮೇಯ್ನು. ಆಮೇಲೆ ಗ್ರೌಂಡ್ ಕ್ಲಿಯರೆನ್ಸು ಸಖತ್ತಾಗಿರಬೇಕು, ಅವಾಗಲೇ ಮಜಾ. ಎರಡು ಗಾಡಿಗೂ ಸಖತ್ತಾಗಿದೆ ಗ್ರೌಂಡ್ ಕ್ಲಿಯರೆನ್ಸು, ಆದರೆ ಎರಡು ಗಾಡಿನೂ ತೂಕನೂ ಇದೆ. ಆಮೇಲೆ ಮೂಮೆಂಟಮ್ ಎತ್ಕೊಂಡು ಹೊಟ್ಟೋಗ್ಬಿಡ್ಬೇಕು ಹಾಗೆ, ಅಪ್ಪು ಗಿಪ್ಪು ಬಂದರೆ ನಿಲ್ಲಿಸ್ಬಾರ್ದು, ಅವ್ರು ಹೋಗ್ಬಿಡ್ಲಿ. ಮೂಮೆಂಟಮ್ಮು ಕಟ್ಡೌನ್ ಆದರೆ ಅವರು ಆ ಕಡೆ ಬ್ಯಾಲೆನ್ಸ್ ಔಟ್ ಆಗುತ್ತೆ, ನನಗೂ ಬ್ಯಾಲೆನ್ಸ್ ಔಟ್ ಆಗುತ್ತೆ. ಓ ಬೆಟ್ಟ ಬೆಟ್ಟ ಅಲ್ಲಿ ಏನು ಯಾರು ಹೇಳಿಲ್ಲ ನಮಗೆ, ಹಂಗೋಗ್ಬೇಕಾ? ಅವ್ರು ಯಾರೋ ಕಳ್ಸಿದ್ರು ಹಿಂಗೆ ಹೋಗಿ ಅಂತ ಕಾರ್ನವರು. ಓಕೆ ಓಕೆ ಹಾಂ ಅಪ್ಪ ಹೇಳ್ತಾವ್ರೆ ಇಲ್ಲಿ ಕಡೆ ಹೋಗ್ಬೇಡ್ರಿ, ಫಾರೆಸ್ಟಲ್ಲಿ ಬಂದ್ಬಿಟ್ಟು ಗಾಡಿ ಬರ್ಲಾ? ಹಂಗೆ ಹೋಗ್ಬೋದ ಕೆಳಗಡೆ? ಇಲ್ಲ ಒಂದು ಕೆಲಸ ಮಾಡಿ, ಮೇಲಕ್ಕೆ ಹೋಗ್ಬಿಟ್ಟು ತಿರ್ಸ್ಕೊಳಕ್ಕೆ ಜಾಗ ಇದೆಯಾ ನೋಡೋಣ.
ಅಲ್ಲಿ ಹತ್ತಾ ಇಲ್ಲ.
ಅತ್ತಲ್ವಾ? ಹಿಡ್ಕೊತೀನಿ ಬನ್ನಿ, ಹಾಗೆ ಸ್ಲೋ ಆಗಿ ಬಿಟ್ಕೊಳ್ಳಿ. ಬ್ರೇಕು ಹಾಂ ಗೇರಲ್ಲಿ ಹಿಡಿದೀಯಾ? ಓಕೆ ಓಕೆ ಸೂಪರ್, ಬನ್ನಿ ನಾನು ಹಿಡಿದಿದ್ದೀನಿ ಬನ್ನಿ. ಓ ನನ್ನ ಗಾಡಿ ಹಿಂದೆ ಹಾಕೊಂಡ್ಲಾ?
ಹಾಂ,
ತಡೀರಿ. ಸರ್ಕಸ್ ಅಪ್ಪ, ಇವಾಗ ಕಟ್ ಮಾಡ್ಕೊಂಬಿಡಿ. ಹಾಂ ಸಾಕು ಸಾಕು ಸಾಕು, ಹೋಗುತ್ತೆ ಹೋಗುತ್ತೆ, ನಿಲ್ಸ್ಕೊಂಬಿಡಿ. ಫೋಟೋ ಸರಿಯಾಗಿದೆ ಇದು. ಹೌದೌದು, ಆಡೇಬ್ರೆ ಮೇಲೆ ಇದ್ರೆ ಅಮ್ಮ ಎಗ್ಗಿಸ್ಕೊ ಹೋಗ್ಬಿಟ್ರು ನಂಗೆ. ಒಂದು ರಿಟರ್ನ್ ಮಾಡ್ಕೊಂಡು ಬಂದಿರೋನು ಅಲ್ಲಿ ಹೋಗಿ. ಹೋಗ್ತಾ ಇದೆ ಅಲ್ಲ ಲೆಫ್ಟ? ಓಕೆ, ಅಷ್ಟೊಂದಲ್ಲ ಆಯ್ತಾ? ಕಾಲಿಟ್ಟು ನೋಡಿ ಒಂದ್ಸರಿ. ಅಷ್ಟಿಲ್ಲ,
ಬ್ರಾಂಚಸ್ ಹಾಕಿಟ್ಟವ್ರೆ.
ಎದಳದ್ ಬನ್ನಿ. ಇದು ಎಂಡೂರೋ ಮೋಡಲ್ ಹಾಕಿದ್ರೆ ಎದಳು ಬಿಡುತ್ತೆ. ಹಾಂ ನಮ್ಮ ಮಗಂದು. Okay done. ಈ ಗಾಡಿ ಎತ್ತಿದಾಯ್ತು. ಇದು ಈಸಿ, ತೂಕ ಇದೆ, ಆದರೆ ಇದು ಈ ಪರ್ಪಸ್ಗಂತಾನೆ ಮಾಡಿರೋ ಗಾಡಿ ಅಲ್ಲ, ಈಸಿ ಎತ್ತೋದು. ಅದು ಹಂಗಲ್ಲ, ಅದು ಪರ್ಪಸ್ಸೇ ಬೇರೆ, ಟೂರಿಂಗ್ ಅದು. ತಡಿ ತಡ್ರಿ, ಓಕೆ ಅಲ್ಲ? ಸಾಕು ಸಾಕು, ಕೂತ್ಕೊಂಬಿಡಿ, ಆಯ್ತಲ್ಲ ಅಷ್ಟೇ. ಮೇಲ್ಗಡೆ ಹೋದ್ರೆ ಮಜಾ ಇರ್ತಾ ಇತ್ತು ಗುರು. ಫಾರೆಸ್ಟ್ ಅವ್ರು ಬರ್ತಾರೆ ಅಂತೆಲ್ಲ ಏನೋ ಹೇಳೋನು, ಅಯ್ಯಪ್ಪ ಹೋಗ್ರಿ ಹೋಗ್ರಿ ಅಂತ ಕಿರ್ಚಾಡ್ಬಿಟ್ಟ. ಓ ಇಲ್ಲೇ ಇಲ್ಲೇ ಬ್ರೇಕ್ಗಳು ನೋಡಿದ್ರೆ ಹಂಗೆ ಜಾರ್ಕೊಂಡ್ಬಿಡುತ್ತೆ. ಆಮೇಲೆ ಡೌನ್ ಹೇಗಿದೆ ಗುರು ಇದು, ಕೊಚ್ಚೆ ಇದೆ, ಕಷ್ಟ ಆಗುತ್ತೆ ಆ ಗಾಡಿ, ಅದು ಕಷ್ಟ ಆಗುತ್ತೆ, ಬೇಡ. ಇನ್ನೊಂದು ಇದೆಯಲ್ಲ ಬ್ರಿಡ್ಜು, ಬ್ರಿಡ್ಜ್ಗೆ ಹೋಗೋಣ. ಇದು ಸಾಕು, ಇಲ್ಲಿಗೆ ಸಾಕು. ಇದು ಚಿಕ್ಕ ಸ್ಪೇಸ್ನಲ್ಲೂ ಹೊಡ್ಕೊಬೋದು ಇರಲಿ ಯೂಟರ್ನ್, ಏನು ತೊಂದರೆ ಇಲ್ಲ. ಕರೆಕ್ಟಾಗಿ ವೆಯ್ಟ್ ಮ್ಯಾನೇಜ್ ಮಾಡಿದ್ರೆ ಆಯಿತು. ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂದರೆ ಕಷ್ಟ, ಗಾಡಿ ಬಿದ್ದೋಗುತ್ತೆ.
ಅಯ್ಯೋ, ನಂದಮ್ಮ ಎಂಟು ಮಾರ್ಕ್ ಇದೆ, ಒಂದು ಕಡ್ಡಿ ಅಲ್ಲ.
ಓ ಫೋರ್ ಜಿ ಕಾಣಿಸ್ತಿಗೆ ಜಸ್ಟು, ಫೈವ್ ಜಿ ಬಂತು ಒಂದು ಕಡೆ. ಹಾಂ ಬಂತು, ಲೋಡ್ ಆಯಿತು. ನೋಡೋಣ ತಡ್ರಿ. ಹತ್ತಿಸ್ಬಿಡ್ತಾ ಇದ್ರಲ್ಲ ಯಪ್ಪ, ಇರಲಿಲ್ಲ ಅಂದಿದ್ರೆ ನಾವು ಆರಾಮ ಮುಂದಕ್ಕೆ ಹೊಟ್ಬಿಟ್ಟು ಎಲ್ಲ ಲೊಕೇಶನ್ಗೆ ಹೋಗಿ ಬಂದ್ಬಿಡ್ತಾ ಇದ್ವಿ.
ಪಕ್ಕ ಹೋಗ್ಬಿಡ್ತಾ ಇರೋದೆ.
ಸುಮ್ಮನೆ ಅವ್ನು ಕತೆ ಬಿಟ್ಟ ಫಾರೆಸ್ಟ್ ಅವರು ಅದು ಇದು ಅಂತ. ಓ ಇಲ್ಲಿಂದ ಐವತ್ಮೂರು ಕಿಲೋಮೀಟ್ರ್ ಇದೆ ಅದು.
ಈ ಥರ ಟೆರೇನಲ್ಲಿ ಐವತ್ಮೂರು ಕಿಲೋಮೀಟ್ರ್ ಅಂದರೆ ತಗೊಳುತ್ತೆ.
ಒಂದು ಅವರ್ ಇಪ್ಪತ್ತೆರಡು ನಿಮಿಷ ಇದೆ.
ಹಾಂ,
ಆದರೆ ಇದು ಬಂದು ರೋಡ್ ತೋರಿಸ್ತೈತೆ.
ಎಲ್ಲ ಕಡೆ ಕೊಚ್ಚೆ, ಮಸ್ತು
ಕೆಮ್ಮಣ್ಣು ಸಖತ್ ಜಾರುತ್ತದು, ಹಂಗೆ ಜಾ ಡ್ಯಾನ್ಸ್ ಆಡ್ತಾ ಇರುತ್ತೆ.
ಹೆವಿ ಜಾರುತ್ತೆ. ಇಚ್ಚಿ ಬುಟ್ಸೆ ಮಣ್ಣು ನೋಡಿದ ತಕ್ಷಣ ಅಯ್ಯಯ್ಯೋ ಅಂತ ಹೊರಟ್ಬಿಟ್ಟು.
ಇಚ್ಚಿ ಬೂಟ್ಸಾ ನೋಡಿ, ಎಸ್ ಟಿ ಆರ್ ಟೈರೇ ಜಾರ್ತಾ ಇದೆ, ಡ್ಯಾನ್ಸ್ ಆಡ್ತಾ ಇದೆ ಆ ಕಡೆ ಈ ಕಡೆ.
ಹೌದು,
ನಿಮ್ದು ಹೆಂಗೆ ಬಂದ್ರಿ ಅಂತ ನಾನೇ ಯೋಚನೆ ಮಾಡ್ತಾ ಇದ್ದೆ, ಅಯ್ಯೋಪ್ಪ ಹೆಂಗೆ ಬರ್ತಾವ್ರಿ ಇವರು ಅಂತ. ರೋಡ್ ಸಿಕ್ಸ್ ಟೈರ್ ಅದು.
ಅಂತ ಇದೆ.
ಆ ಅಪ್ಪ ನಿಲ್ಸಿಲ್ಲ ಅಂದರೆ ಮೊಮೆಂಟಮಲ್ಲಿ ಹಂಗೆ ನುಗ್ಬಿಡ್ತಾ ಇದ್ರಿ ನಾವು. ಹಿಂಗಿದೆ ಬೇರೆ ಒಂದು ಕಡೆ ಹಿಂಗಿದೆ. ಅಲ್ಲಿ ನಾವು ಹೋದ್ವಲ್ಲ ಯೂಟರ್ನ್ ನೋಡಿದ್ರೆ ಒಳ್ಳೆ ಕೆಲಸ ಮಾಡಿದ್ರಿ, ಆ ಕಾರ್ನವರು ಬಂದ್ರಲ್ಲ ಅಲ್ಲಿ, ಹಿಂಗೈತದು. ಇಳಿಸಿದ್ರೆ ಇವರೇ ಇವರೇ ಅಲ್ಲಿ ಇಳಿಸಿದ್ರೆ ನಾವು ಪಕ್ಕ ಹತ್ಬೇಕಾದ್ರೆ ಕಷ್ಟ ಆಗ್ತಾಯಿತ್ತು.
ಅವನ ಹತ್ತ ನೀವು ಡ್ರೋನ್ ಆರಿಸ್ಬೋದಾ?
ಏನು ಇಲ್ವೇ ಇಲ್ಲ, ಇಲ್ಲಿ ಎಲ್ಲ ವೈರ್ಗಳವಲ್ಲ, ಇನ್ನೇನು ಆರ್ಸೋದು ಅಂತ. ಒಂದು ಯಾವ್ದಾರು ವ್ಯೂ ಪಾಯಿಂಟ್ ಬಂದರೆ ಅವಾಗ ಡ್ರೋನ್ ತೆಗಿಬೋದು, ಆ ಥರ ಏನಾರು ಬಂದರೆ ಸಖತ್ತಾಗಿರುತ್ತೆ ಮೋಡ ಒಳಗೆ. ಇಲ್ಲಿ ಏನಿಲ್ಲ. ಇನ್ನೂ ಟೈಮ್ ಹನ್ನೆರಡುವರೆ ಬನ್ನವ್ರೆ, ಏನು ಮಾಡೋಣ?
ನನಗೇನಿಲ್ಲ, ಹೋಗೋಣ. ಬಟ್ ಅಲ್ಲಿ ಏನು ಇಲ್ಲ, ಬರೇ ಟನಲ್, ಮೇಲಿಂದ ಟನಲ್ ಹೋಗ್ತಾ ಇದೆ ಹಿಂಗೆ.
ಸುಮ್ಮನೆ ಬರೋದು ಬಂದಿದ್ದೀವಿ ಒನ್ ಅವರ್ ತಾನೇ, ಅಲ್ಲಿ ಹೋಗೋಣ, ಆದರೆ ಹೋಗೋಣ, ಇಲ್ಲಾಂದರೆ ವಾಪಸ್ ತಿರ್ಸ್ಕೊಂಡು ಬರೋಣ ಅಷ್ಟೇ. Edakumari railway tunnel view point. Monsoon ride ಒಂದು ಮಾಡಿರಲಿಲ್ಲ, ಇವತ್ತಾಯಿತು ಒಂದು ಲೆವೆಲ್ಗೆ. ಸುಮ್ಮನೆ ಆಮೇಲೆ ಜೋರಾಯಿತು ಅಂದರೆ ತಲೆನೋವು, ಅದಕ್ಕೆ ಇವೆಲ್ಲ ಹಾಕೊಂಬೋಣ ರೈನ್ ಕೋಟ್. ನಿಮ್ಮದು ಪ್ಯಾಂಟಿಗೆ ಅದು ಜಿಪ್ಪಿಲ್ಲ ಓಪನ್ ಮಾಡಿ ಹಾಕೊಳಕ್ಕೆ ಕಷ್ಟ ಇದೆ ನಿಮ್ದು ಹಾಕೋದು ಪ್ಯಾಂಟು. ಇದು ತುಂತುರು ಮಳೆ ಇದೆಯಲ್ಲ, ನೆನೆಸ್ಬಿಡುತ್ತೆ ಬಟ್ಟೆನ ಹಂಗೆ ಸ್ಲೋ ಆಗಿ, ನಿಲ್ಲಲ್ಲ ಇದು ಜಡಿ. ಬೂಟ್ ಇವತ್ತು ಫುಲ್ಲು ಹೆಂಗೆ ಯೂಸ್ ಮಾಡಬೇಕು ಹಂಗೆ ಯೂಸ್ ಮಾಡಿದ್ದೀವಿ ಇವತ್ತು. ಇವಾಗ ಮ್ಯಾಟ್ರ್ ಆಫ್ the fact ಏನಂದರೆ ಮಳೆ ಜಾಸ್ತಿ ಆಗ್ತಾಯಿದೆ ಅಂದ್ಬಿಟ್ಟು ನಾವಿಬ್ಬರು ನಿಲ್ಲಿಸಿ ರೈನ್ ಕೋಟ್ಗಳೆಲ್ಲ ಹಾಕ್ಕೊಂಡು ಮುಂದುವರಿತಾ ಇದ್ದೀವಿ ಈಗ ಜರ್ನಿ. ಇವಾಗ ನೋಡೋಣ ಬನ್ನಿರಿ, ಅಕಸ್ಮಾತ್ ಅಲ್ಲಿ ಯಾರು ಕೇಳೋಣ, ಅಲ್ಲಿ ಆ ರೈಲ್ವೆ ಟನಲ್ದು ರೂಟ್ ಕರೆಕ್ಟಾಗಿ ತೋರಿಸ್ಬಿಟ್ರೆ ಯಾರಾದರೂ. ಇನ್ನೊಂದು ಐವತ್ಮೂರು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಮೇನ್ ರೋಡಿಗೆ ಕನೆಕ್ಟ್ ಆಗಿ ವಾಪಸ್ಸು ಒಳಗಡೆ ಒಂದು ರೂಟ್ ತೋರಿಸ್ತು ಮ್ಯಾಪು, ಅದರೊಳಗಡೆ ಹೋಗ್ತಾ ಇದ್ದೀವಿ. ಇದೂ ಮಸ್ತಾಗಿದೆ ಗುರು ರೂಟ್ ಮಾತ್ರ, ಫುಲ್ಲು ಕರ್ವ್ಸು. ನಾವು ಈ ಕಡೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದು ಒಳ್ಳೇದಾಯ್ತು, ಬನ್ನಿ, ಮಸ್ತಾಗಿದೆ. ಏಯ್ ಹೋಗಪ್ಪ ಚಿನ್ನು, ಆ ಸೈಡ್ಗೆ ಹೋಗಮ್ಮ, ಯಾಕೆ ಕರ್ವ್ನಲ್ಲಿ ನಿಂತ್ಕೊಂಡ್ಬಿಟ್ಟಿದ್ಯಾ ಹಂಗೆ?
ಗಾಡಿ ಕೈಲಿ ಕುರ್ತಾ ಕುರ್ತಾ ಇದೂ ಸಖತ್ ಫನ್ ಇದೆ ಅಪ್ಪ, ಒಳ್ಳೆ ಮಜಾ. ಅಲ್ಲೊಂದು ಎರಡು ಮೂರು ಆಫ್ರಿಕಾ ಟ್ವಿನ್ಗಳು ಹೋಯ್ತು. ಅವರು ನಾವು ಬರಬೇಕಾದ್ರೆ ಅವರು ಹೋದರು ಅಗ್ನಿ ಬೆಟ್ಟಕ್ಕೆ. ಒಂದು ಮೂರು ನಾಲ್ಕು ಆಫ್ರಿಕಾ ಟ್ವಿನ್ನು, ಆಮೇಲೆ ಒಂದು ಒಳ್ಳೆ ಬ್ಯಾಚ್ ಇತ್ತಲ್ಲಿ, ಎಲ್ಲ ಟ್ರಯಮ್ ಬ್ಯಾಚು, ಎಷ್ಟೊಂದು ಜನ ಇದ್ದರು. ನಾವೆಲ್ಲ ಆಲ್ರೆಡಿ ಮುಗಿಸ್ಕೊಂಡು ಬರ್ತಾಯಿದ್ದೀವಿ, ಅವ್ರು ಇನ್ನು ಹೋಗ್ತಾ ಇದ್ದಾರೆ. ಈಗ ಸಸ್ಪೆನ್ಷನ್ ಸ್ವಲ್ಪ ಟ್ವೀಕ್ ಮಾಡ್ಕೊಂಬಿಟ್ಟಿದ್ರೆ ರೋಡ್ಗೆ ಇನ್ನೂ ಮಜಾ ಇರುತ್ತೆ, ನೆಕ್ಸ್ಟ್ ಲೆವೆಲ್ ಮಜಾ. ನೋಡ್ರಿ, ಒಂದು ಲೇನ್ ಹಿಡಿದ್ರೆ ಹಂಗೆ ಹೋಗುತ್ತೆ ಗಾಡಿ. ಬ್ಯಾಟ್ರಿ ಡೌನಾ? ಚಾರ್ಜಿಂಗ್ ಹಾಕ್ಕೊಂಬಿಡಿ. ಇನ್ನೇನು ಹದಿಮೂರು ಬಂದ್ಬಿಟ್ಟಿದೀವಲ್ಲ, ಮುಗಿಸ್ಕೊಳ್ಳೋಣ ಬನ್ನಿ. ಇಲ್ಲ ಈಸಿ ಇದೆ ಬನ್ನಿ, ನಾನು ನೋಡ್ಕೊಂಡೆ ರೂಟು ಎಲ್ಲ ಕಡೆ ಲೆಫ್ಟಿಗೆ ಬರ್ಬೇಕಾದ್ರೆ ಲೆಫ್ಟ್ ಅಷ್ಟೇ.
ಹೌದಾ?
ನೋಡಿ ಇಲ್ಲೇ ಒಂದು ಟ್ರೈಲ್ ಇದೆ, ಇದನ್ನೇ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ಬಿಡ್ಬೋದು. I bag ಬಿಚ್ಕೊಂಬಿಡ್ತು, ಹಿಡ್ಕೊಂಡೆ ಹಿಂದೆ, ಜಸ್ಟ್ ಮಿಸ್ಸು. ಗೊತ್ತಾಯ್ತು, ಫೀಲ್ ಆಯ್ತು ನನಗೆ, ಎಗರ್ಕೊಂತು ಬ್ಯಾಗು ಅಂತ. ಹಾಂ, ಸ್ಲಿಪ್ ಆಗಿದೆ ಇದೆಯಲ್ಲ ಇದು, ಹಾಗೆ ಸಿಕ್ಸ್ ಸೆನ್ಸ್ ಹೇಳ್ತು ಏನೋ ಲೂಸ್ ಆಗಿದೆ ಅಂತ. ಎಷ್ಟು ಕಿಲೋಮೀಟ್ರ್ ಬರುತ್ತೆ ಪೆಟ್ರೋಲು?
ಬರ್ಬೋದು ನೋಡೋಣ.
ಬರುತ್ತಲ್ಲ
ಒಂದೇ ಪಾಯಿಂಟ್ ಇದೆ, ಬನ್ನಿ ಹೋಗೋಣ.
ಒಂದು ಪಾ ಹಾಂ ನಡೀರಿ. ಅವ್ರದ್ದು ಮೊಬೈಲು ನೆನೀತಾ ಇದೆ, ಅದಕ್ಕೆ ಕವರ್ ಎತ್ಕೊಂಬಂದಿಲ್ಲ ನಾವು. ಈ ಥರ ಎಲ್ಲ ಇಷ್ಟೊಂದು ಮಳೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಅದಕ್ಕೆ ಮೊಬೈಲೇ ಜೋಬಲ್ಲಿ ಹಾಕೊಂಡವ್ರೆ. ಇನ್ನೊಂದೇನು ಸಿಗುತ್ತೆ ಅಂದರೆ ಅಲ್ಲಿ ಬೆಟ್ಟ ಬಿಡ್ತಾರಾ? ಕೊಚ್ಚೆನಾ ಜಾಸ್ತಿ? ಎಷ್ಟು ದೂರ ಇದೆ ಅವಳೆ ಹೊಸಳ್ಳಿ ಬೆಟ್ಟ? ಹಿಂಗೆ ಸ್ಟ್ರೈಟ್ ಹೋಗ್ಬೇಕಾ? Okay okay done. ಆ ಟನಲ್ನ ಕ್ಯಾನ್ಸಲ್ ಮಾಡಿಬಿಟ್ರೆ ಅದೇನೋ ಇವಾಗ ಹೋಗೋಕ್ಕೆ ದಾರಿ ಇರಲ್ಲ ಅಂತ ಹೇಳಿದ್ರು ಅಲ್ಲಿ ಒಬ್ಬರು ಲೋಕಲ್ ಸಿಕ್ಕಿದ್ರು. ಹಿಂಗೆ ಹೊಸಳ್ಳಿ ಬೆಟ್ಟಕ್ಕೆ ಹೋಗ್ಬಿಟ್ಟು ವಾಪಸ್ಸು ಯೂಟರ್ನ್ ಹೊಡೀರಿ ಅಂದ್ರು ಅವರು. ಹಾಗೆ ಬಂದ್ವಿ ಈ ಕಡೆ ಹೊಸಳ್ಳಿ ಬೆಟ್ಟ ಶೂಟಿಂಗ್ ಸ್ಪಾಟ್ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು, ಬಂದ್ವಿ. ಗಾಡಿಗಳು ನಿಂತಿದೆ ವಿಸಿಟರ್ಸ್ದು. ಹಾಫ್ ಕಿಲೋಮೀಟ್ರ್ ಹೋಗುತ್ತೆ ಅಂದರು. ನೋಡ್ಕೊಂಡು ಬಂದ್ಬಿಡೋಣ, ಇಷ್ಟು ದೂರನೇ ಬಂದಿದ್ದೀವಿ. ನಾನು ಒಂದು ಸೆಕೆಂಡ್ ಮುಂದೆ ಹೋಗ್ಬಿಟ್ಟು ಆ ನೋಡ್ತೀನಿ ತಡ್ರಿ, ನೋಡ್ತೀನಿ ತಡ್ರಿ, ಅಲ್ಲಿ ಆಗಿಲ್ಲ ಅಂದರೆ ವಾಪಸ್ ಹೋಗೋಣ. ಮುಂದಕ್ಕೆ ಹೋಗುತ್ತಾ ಗಾಡಿ ಮೇಲೆ?
ಅಲ್ಲಿ ಅಲ್ಲಿವರೆಗೆ ಹೋಗ್ಬೋದು, ಬೈಕ್ ಬೈಕು.
ಹಾಂ ಹಾಂ, ಆಮೇಲೆ ಮೇಲೆ ನಡ್ಕೊ ಹೋಗ್ಬೇಕಾ? ಹಾಂ ಓಕೆ. ಅದೇನಿದೆ ಹೌದಲ್ಲಿ ಅಂತ ನೋಡೋಕ್ಕೆ?
ಏನಿರಲ್ಲ, ಅರ್ಧ ಕಿಲೋಮೀಟರ್ ಅಷ್ಟು ಮೇಲೆ ಹೋಗ್ಬಿಡುತ್ತಾ? ಎಲ್ಲಿಗೆ ಹೋಗ್ಬಿಡುತ್ತೆ ಅರ್ಧ ಕಿಲೋಮೀಟ್ರ್?
ಭಾನುವಾರ ಒಳ್ಳೆ Monsoon ರೈಡ್ ಆಯ್ತು.
ರೈಡ್ ಸೂಪರ್, ಬಟ್ ಅಲ್ಲಿ ಏನು ಇಲ್ಲ, ನನ್ ಪಕ್ಕ ಗೊತ್ತು ಅಲ್ಲಿ ಏನಿಲ್ಲ ಅಂತ.
ವಾಪಸ್ ಹೋಗೋಣ ಬನ್ನಿ. ನಾನು ನಾನು ಟೂ ಮಿನಿಟ್ಸ್ ಕೊಡಿ, ಹೋಗಿ ಬರ್ತೀನಿ, ನೋಡ್ಕೊಂಡು ಬರ್ತೀನಿ ತಡ್ರಿ.
ಹಾ, ಹೋಗೋಣ.
ಇವ್ರು ಯಾರು ಗುರು ರಿವರ್ಸ್ ಹೊಡಿತಲ್ಲ ಕರೆಕ್ಟಾಗಿ ಇವರು. ಹ್ಞೂ ಯಾರಪ್ಪ ಅದು ಡ್ರೈವರು? ಅವ್ರು ಮತ್ತೆ ಕೊಚ್ಚೆ ಗಿಚ್ಚಲ್ಲಿ ಕಚ್ಕೊಂಡ್ರೆ ಕಷ್ಟ ಗಾಡಿ, ಅದಕ್ಕೇ ನಾನು ನುಗ್ತಾ ಇದ್ದೀನಿ. ಹೊಸಳ್ಳಿ ಬೆಟ್ಟ ಆಫ್ ರೋಡ್ ಗಾಡಿ ಮಾತ್ರ ಮಸ್ತಾಗಿ ಹೋಗ್ತೈತೆ. ಅವ್ರದ್ದು ಬಂದರೆ ಸ್ವಲ್ಪ ಅವ್ರದ್ದು ಹೋಗುತ್ತೆ, ಆದರೆ ಚಾಲೆಂಜ್ ಸುಮ್ಮನೆ. ನಾನೇ ಅರ್ಧ ಕರೀಲಿಲ್ಲ ಅವ್ರಿಗೆ, ಅವ್ರು ಅಲ್ಲೇ ಇರಲಿ ಅಂತ. ಓ ಎಲ್ಲೆಲ್ಲ ಹಾಕ್ಕೊಂಬಿಟ್ಟವ್ರ ಗಾಡಿ ಇಲ್ಲೇ ಬಾಯ್ಸು, ಮುಂದಕ್ಕೆ ಹೋಗ್ತಾ ಇಲ್ವ ಗಾಡಿ?
ಏನಪ್ಪ ಆಯಿತು? ಓ ಮೈ ಗಾಡ್, ಓ ಫುಲ್ಲು ಕೊಚ್ಚೆ.
ಹೋಗೋದು ಸುಮ್ಮನೆ ಇದ್ದೆ.
ಇನ್ನೂ ಹೋಗಕ್ಕೆ ಇನ್ನೊಬ್ರು ಬರ್ಬೇಕಾಗ್ತದೆ.
ಹೋಗ್ಬೋದು ಅಂದರೆ ತುಂಬಾ ತಲೆನೋವಿದೆ. ನಿಮ್ಮ ಗಾಡಿಗಳು ಹೋಗ್ತಾವೆ ಆರಾಮಾಗಿ, ಸುಮ್ಮನೆ ರಿಸ್ಕ್ ಅಲ್ಲ.
ಯಾಕಂದ್ರೆ ಮತ್ತೆ ಹಿಂದಕ್ಕೆ ಹೋಗಕ್ಕೆ.
ಮೇಲ್ಗಡೆ ಬರ್ಬೇಕಾದ್ರೆ ಕಷ್ಟ ಆಗುತ್ತೆ ಒಟ್ಟಿನಲ್ಲಿ.
ಹೋಗ್ಬೋದು, ಆರಾಮಾಗಿ ಹೋಗ್ಬಿಡ್ಬೋದು.
ಹೋಗ್ಬಿಡ್ಬೋದಾದರೆ ಕಷ್ಟ ಇದೆ. ಹಾಂ, ಕಚ್ಕೊಳುತ್ತೆ. ಬರೋದು ಬಂದೆ, ಇಷ್ಟು ದೂರ ಬಂದಿದ್ದಾಗಿದೆ.
ಸೈಡ್ಗೆ ಹಾಕ್ತೀವಿ, ಬನ್ನಿ, ಹೋಗ್ಬಾರ್ದು.
ಇಲ್ಲ ಬಿಡಿ, ಅವ್ರ ಪಾಪ ಇನ್ನೊಬ್ರು ಇದ್ದಾರೆ, ಅವ್ರು ಕಾಯ್ತಾ ಇದಾರೆ ನನಗೆ, ಹೋಗ್ಬಿಡ್ತೀನಿ ನಾನು.
ಅಣ್ಣ, ಎಷ್ಟಣ್ಣ ಗಾಡಿ?
ಇದು ಒಂದು ಇಪ್ಪತ್ತೆರಡು ಆಗುತ್ತೆ. ಓಕೆಪ್ಪ, ಬರ್ತೀವಿ, ಬಾಯ್ ಬಾಯ್. ಒಳ್ಳೆ ಅಡ್ವೆಂಚರ್ ಇರ್ತಾಯಿತ್ತು ಮಾತ್ರ ಹೋಗಿದ್ದಿದ್ರೆ, ಆದರೆ ಭಯಂಕರ ಚಾಲೆಂಜಿಂಗ್ ಆಗಿದೆ. ಎಲ್ಲ ಜಾರ ಮಣ್ಣಲ್ಲ, ನನ್ನ ಮಗಂದು ಸಖತ್ ರಿಸ್ಕು. ಹತ್ತಿಸ್ಕೊಬೋದು ಮೇಲೆ ಹೋಗಿ, ಆದರೆ ಕಚ್ಕೊಂಬಿಡುತ್ತೆ ಚಕ್ರ ಒಳಗಡೆ, ಅವಾಗ ತುಂಬ ಕಷ್ಟ ಆಗ್ಬಿಡುತ್ತೆ ಎತ್ತದ ಮೇಲೆ. ಗಾಡಿ ಬೇರೆ ತೂಕ ಇದೆಯಲ್ಲ, ಭಯಂಕರ ಕಷ್ಟ ಆಗುತ್ತೆ. ಬಾನೂರು ಪಾಪ ಪೆಟ್ರೋಲ್ ಬೇರೆ ಖಾಲಿ ಆಗ್ತೈತೆ ಅವ್ರದ್ದು.
ಟ್ರೆಕ್ ಮಾಡ್ಬೇಕು.
ಸಖತ್ತಾಗಿತ್ತು, ಆದರೆ ಹೋಗೋಣ ಬನ್ನಿ. ಅಲ್ಲಿ ಏನು ಅರ್ಧ ಕಿಲೋಮೀಟ್ರ್ ಹೋದ್ನಾ, ಫುಲ್ಲು ಕೊಚ್ಚೆ, ಕೆಳಗಡೆ ಹೋಗ್ತಿ ಗಾಡಿ, ಫುಲ್ ಚಾಲೆಂಜಿಂಗ್ ಆಗಿರುತ್ತೆ. ಆದರೆ ಆದರೆ ಆಗಲ್ಲ ಇವತ್ತು, ಇವಾಗ ಬೇಡ.
ಹೇಳಿದ್ರು ಅಲ್ಲಿ ಡೌನ್ ಇಳ್ಸೋದ್ ಕಷ್ಟ.
ಭಾನವ್ರನ್ನೆಲ್ಲ ಹಾಕೊಂಬಿಟ್ಟವ್ರೆ ಬಾಯ್ಸು. ಯಾವ ಗಾಡಿ, ಎಲ್ಲಿಂದ ಬರ್ತಾ ಇದ್ದೀರಾ, ಹೆಂಗೆ ಓಡಿಸ್ತಾ ಇದ್ದೀರಾ, ಕಣ್ ಕಾಣುತ್ತಾ, ಕ್ವಶನ್ ಮೇಲೆ ಕ್ವಶನ್ ಜನಗಳಿಗೆ ಸುತ್ತಾಕೊಂಬಿಟ್ಟವ್ರೆ ಒಂದು ಏಳೆಂಟು ಜನ. ರೈಡ್ ಇನ್ನೇನು ಮುಗಿತಾ ಬಂತು. ಹಾಸನ್ ಟೋಲ್ ಗೇಟ್ ಎಲ್ಲ ದಾಟಿದಾಗಿದೆ. ಇನ್ನು another one fifty kilometres to ನಮ್ಮ ಬೆಂಗಳೂರು. ಹಾಗಾದರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಗುರುವೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye.